ಯೋ ಬಾಯ್ಸ್, ಹೆಂಗಿದ್ರ ಎಲ್ಲಾರು? ಎಷ್ಟೋ ದಿನ ಆದ್ಮೇಲೆ ವ್ಲಾಗ್ ಮಾಡ್ತಾ ಇದೀನಿ. ನನ್ನ ಮಗಂದು ಟೈಮೇ ಸಿಗ್ತಾ ಇರ್ಲಿಲ್ಲ ವ್ಲಾಗ್ ಮಾಡೋಕ್ಕೆ. ಸ್ಕ್ಯಾನರ್ ಇದೆಯಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನಾವು ಬಂದಿದ್ದೀವಿ ಇವತ್ತು ಮಂದಾರಗಿರಿ ಬೆಟ್ಟ, ತುಮಕೂರು. ಸೋಲೋ ಹೋಗೋದ್ರಲ್ಲಿರೋ ಮಜಾನೇ ಬೇರೆ. ಏನಪ್ಪ ಇವತ್ತು ಇಷ್ಟು ರಶ್ ಐತೆ. ಮುಂಚೆ ಬಂದಿದೆ ಮಂದಾರಗಿರಿಗೆ ನಾನು, ನಮ್ಮ ಮಗನ್ ಡಬ್ಬ ಥರ ಇತ್ತು. ಇವಾಗ ಏನೋ ಮಾಡ್ಬಿಟ್ಟನಪ್ಪ. ಈ ಥರ ರೋಡ್ ಇರಲಿಲ್ಲ ಮುಂಚೆ. ಅವಾಗ ನಾನು ಬಂದಾಗ ಇನ್ನೂ ಕನ್ಸ್ಟ್ರಕ್ಷನ್ ಮಾಡ್ತಿದ್ರು ಈ ಥರ ರೋಡು. ಇವಾಗ ಡೈರೆಕ್ಟ್ ಬೆಟ್ಟದ ಮೇಲೇನೆ ಹೋಗ್ಬೋದು ಗಾಡಿ ತಗೊಂಡು. ಈ ಮಂದಾರಗಿರಿ ಮುಂದೆ ಒಂದು ಲೇಕ್ ಬೇರೆ ಐತೆ, ಯಾವುದೋ ಮೈದಾಳ ಲೇಕ ಗೊತ್ತಿಲ್ಲಪ್ಪ, ಅದ್ ಹೆಸ್ರೇನೋ ಗೊತ್ತಿಲ್ಲ, ಮೈದಾಳ ಲೇಕ್ ಅನ್ಸುತ್ತೆ. ಇಲ್ಲೇ ಐತೆ ನೋಡಿ. ಇದೇ ಲೇಕು. ಏನು ಇಷ್ಟೊಂದು ರಶ್ ಆಗ್ಬಿಟ್ಟಿದೆ ಇವತ್ತು? ಸಂಡೇ ಅಲ್ವಾ ಮೋಸ್ಟ್ಲಿ, ಅದಕ್ಕೆ ಅನ್ಸುತ್ತೆ. ವೀಕೆಂಡ್ ಅಂದ್ಬಿಟ್ಟು ಎಲ್ಲರೂ ಬಂದ್ಬಿಟ್ಟಿರ್ತಾರೆ ಇಲ್ಲಿ. ಏನ್ ಸ್ನಾನ ಎಲ್ಲ ಮಾಡಕ್ ಬಿಡ್ತಾರ ಅಲ್ಲಿ? ನಾನು ಹೋದ ನೀರೆಲ್ಲ ಕಾಲ ಹೊಡಕ್ ಬಿಡ್ತಾ ಇರ್ಲಿಲ್ಲ. ಹೋಗ್ಲಿ ಸೈಡಿಗೆ ಬಾ, ನಾನಾದ್ರು ಹೋಗ್ತೀನಿ. ಅಯ್ಯೋ ಏನೋ ಇದು ಈ ರೇಂಜಿಗೆ ಕಟ್ಟೈತೆ ಯಪ್ಪ. ಸರಿಯಾಗಿ ಮಾಡವ್ರೆ ರೋಡ್ ಮಾತ್ರ ಬೆಟ್ಟಗೆ. ಜಾಸ್ತಿ ಜನ ಇದ್ರೇನೆ ಬೇಜಾರು. ಸೋಲೋ ಬಂದ್ರೆ ಸಿಂಪಲ್ ಆಗಿ ಒಬ್ಬರೇ ಕೂತ್ಕೊಂಡು ಪೀಸಾಗಿರ್ಬೇಕು. ನೋಡ್ರಿ ಎಷ್ಟು ಜನ ಬಂದ್ಬಿಟ್ಟವ್ರೆ. Okay, this is Mandaragiri hills. ಎಲ್ಲ ಕಣ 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 ಎಲ್ಲ ಕಣ.
ಯಾವ ಇವು ಇವೆಲ್ಲ?
ಇಲ್ಲೇ ಹಾಕ್ಬಿಡೋಣ. ಓ, ಇಲ್ಲಿ ಬೇರೆ ಯಾವ್ದು ಚಿಕ್ಕ ಕೆರೆ ಐತೆ.
ಇದು ಓಟಿ ಬಾಟಲ್ ರೀ, ನಾವು ಕುಡಿದು ಸಾಯ್ತೀವ್ರಿ.
ಗುರುವಾರ ಸಂಜನ. ಓ ಕ್ರೇಜಿ ವ್ಯೂಸ್, ಸಾಕಾಗಿದೆ ಮಾತ್ರ. ಈ ಗಾಡಿ ಹತ್ತಿಸ್ಕೊಂಡ್ ಬರೋಷ್ಟರಲ್ಲೇ ಕಷ್ಟ ಆಗೋಯ್ತು ನೋಡು. ಅಲ್ಲಿ ಬೇಕಂದ್ರೆ ಅಲ್ಲಿ ಸ್ವಿಮ್ಮಿಂಗ್ ಗಿಮ್ಮಿಂಗ್ ಆಡ್ಕೊಬೋದು ಅಲ್ಲಿ ಲೇಕಲ್ಲಿ. So bye bye lake and Mandaragiri hills. ಹೋಗೋಣ. ನನ್ನ ಮಗನ್ ಸ್ಪೋರ್ಟ್ಸ್ ಬೈಕಲ್ಲಿ ಎಲ್ಲ ಅಡ್ವೆಂಚರ್, ಆಫ್ ರೋಡಿಂಗ್ ಎಲ್ಲ ಥರನೂ ಮಾಡ್ತೀನಿ ನಾನಂತೂ. ಯಪ್ಪ ಯಪ್ಪ, ಅಯ್ಯೋ ಯಮ್ಮ ಯಪ್ಪ ಅಯ್ಯಯ್ಯಪ್ಪ. ಓ, ಇವಾಗ ಇದು ಹತ್ಸೋದೇ ಟಾಸ್ಕು.
ಜೈ ಮಹಿಷ್ಮತಿ.
ಝೂಮ್. ಅಯ್ಯಯ್ಯಪ್ಪ, ನೈಸ್ ನೈಸ್. ಸೈ ಸೈ ಟಪಕ್ ಸೈ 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 ಟಪಕ್ ಸೈ ಟಪಕ್ ಸೈ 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 ಟಪಕ್. ಅಬ್ಬಬ್ಬಬ್ಬ, ಏನು ಪೋಸ್ಗಳಪ್ಪ! ಈ ಥರ ಪೋಸ್ಗಳೇ ನೋಡಿಲ್ಲ ನನ್ನ ಲೈಫಲ್ಲಿ. ಲಾ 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 ಲಾ. ಅಯ್ಯಯ್ಯಪ್ಪ, ಏನು ಸ್ಟೀಪ್ ಐತಪ್ಪ ಇದು.
ಲೇಕ್ ಸೂಪರ್ ಆಗೈತೆ. ಲೇಕ್ ಹತ್ರ ಒಂದು ವಿಸಿಟ್ ಹಾಕಿ ಬರೋಣ. ಅವಾಗಲೇ ಅಲ್ಲಿ ತೋರ್ಸದ್ನಲ್ಲ ಲೇಕು ಮೇಲಿಂದ, ಅವರೆಲ್ಲ ಆಡ್ತಾರೆ ನೋಡಿ. ಸ್ವಿಮ್ಮಿಂಗ್ ಗಿಮ್ಮಿಂಗ್ ಎಲ್ಲ ಆಡ್ಕೊಂಡು ಕುತ್ಕೊಬೋದು ಇಲ್ಲಿ, ಯಾವನೇನು ಕೇಳಲ್ಲ. ಓ ಸಖತ್ತಾಗಿದೆ ಜಾಗ ಅದು, ನೆಮ್ಮದಿಯಾಗಿರ್ಬೋದು ಇಲ್ಲಿ ಬಂದು. ಆದರೆ ವೀಕೆಂಡ್ ಎಲ್ಲ ಬರಬಾರ್ದು, ವೀಕ್ ಡೇಸ್ ಬಂದರೆ ಖಾಲಿ ಇರುತ್ತೆ ಜನ, ನೆಮ್ಮದಿಯಾಗಿರ್ಬೋದು ಅವಾಗ. ಸಿಕ್ಕಾಪಟ್ಟೆ ಬಿಸಿಲು ಹೊಡಿತೈತೆ, ಆಗ್ತಾ ಇಲ್ಲ ಗುರು, ಆಗ್ತಾ ಇಲ್ಲ. ಒಂದ್ಸತಿ ನೋಡ್ರೆ ಮಳೆ ಬಂದು ಸಾಯುತ್ತೆ, ಇನ್ನೊಂದ್ಸತಿ ನೋಡ್ರೆ ಬಿಸಿಲು ಬಂದು ಸಾಯುತ್ತೆ. ಅಯ್ಯೋ ದೇವ್ರೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಸೋಲೋ ಬರೋದೇ ಬೇರೆನೋ ಮಜಾ. ಈ ಗ್ರೂಪ್ ರೈಡ್ಸ್ ಎಲ್ಲ ಹೋಗ್ತಿರಲ್ಲ ನೀವೆಲ್ಲ, ಒಂದ್ಸತಿ ಸೋಲೋ ರೈಡ್ಸ್ ಎಲ್ಲ ಹೋಗಿ ಒಬ್ಬರೇ ಈ ಥರ ಬೆಟ್ಟ ಗುಟ್ಟ ಜಾಗಕ್ಕೆ ಮಾರ್ನಿಂಗ್ ಮಾರ್ನಿಂಗ್ ಹೋಗ್ಬೇಕು. ಇದು ಫುಲ್ಲು ಫಾಗಿಗಿರೋದಲ್ಲ ಈ ಟೈಮಲ್ಲ, ಬೆಳಗ್ಗೆ ಬೆಳಗ್ಗೆ ಹೋದ್ರೆ ಸಾಕಾಗಿರೋದು ಮಾತ್ರ. ಒಬ್ಬರೇ ಪೀಸಾಗಿ ಒಂದ್ ಕಡೆ ಕೂತ್ಕೊಂಡು ನೆಮ್ಮದಿಯಾಗಿ ಇತ್ಕೊಂಡು ಆರಾಮಾಗಿ ಹೋಗ್ಬೇಕು. ನಾನು ಎಲ್ಲರಿಗೂ ಹೇಳೋದು ಒಂದೇ, ವಾರದಲ್ಲಿ ಅಟ್ಲೀಸ್ಟ್ ಒಂದ್ಸಲ ಆದರೂ ನಿಮಗೆ ನೀವು ಟೈಮ್ ಕೊಡ್ಕೊಳ್ಳಿ. ಎಲ್ಲರಿಗೂ ಟೈಮ್ ಕೊಡ್ತಾ ಇರ್ತೀರ ದಿನ ಎಲ್ಲ, ನಿಮಗೆ ನೀವು ಯಾವ ಟೈಮ್ ಕೊಡೋದು? ಅಟ್ಲೀಸ್ಟ್ ವಾರಕ್ಕೆ ಒಂದ್ಸಲ ಆದರೂ ನಿಮಗೆ ನೀವು ಟೈಮ್ ಕೊಡ್ಕೊಳ್ಳಿ. ನಿಮ್ಗೆ ಯಾವ್ದ್ರ ಬಗ್ಗೆ ಕ್ಲಾರಿಟಿ ಇಲ್ಲ ಅಂದರೂ ಅಲ್ಲಿ ಸೋಲೋ ರೈಡ್ ಹೋಗುವಾಗ ಅಟ್ಲೀಸ್ಟ್ ನಿಮ್ಗೆ ಅವಾಗಾದ್ರೂ ಕ್ಲಾರಿಟಿಗಳು ಸಿಗುತ್ತೆ, ಏನೇ ವಿಷಯ ಆಗಿರಲಿ. ಎಲ್ಲ ಆಂಟಿ ಏನ್ ಎಲ್ಲ ಬಿಸಿಲು ಟೈಮಲ್ಲಿ ಬರ್ತಾರಲ್ಲಪ್ಪ ಇವರು.
ಈ ರೇಂಜ್ ಹಾಕೊಂಡು ಸೆಕೆ ಹೊಡಿದು ಬಿಸಿಲು ಹೊಡೆದು ಸಾಯ್ತೆ ತಂದೂರಿ ಆಗ್ತೀನಿ ನಾನಂತೂ. ನನ್ನ ಮಗಂದು ಎಲ್ಲ ಈ ಟೈಮಿಗೆ ಬರ್ತಾವ್ರೆ. ಇಷ್ಟು ದಿನ ಏನಕ್ಕೆ ರೈಡ್ ಮಾಡೋಕ್ಕಾಗಿಲ್ಲ ಅಂದರೆ, ಒಂದು ಆ ಟೈಮಲ್ಲಿ ಅದೇನೋ ಸೈಕಲ್ ಗೀಕಲ್ ಬಂದ್ಬಿಟ್ಟಿದ್ದಲ್ಲ, ಅವಾಗಂತೂ ರೈಡೇ ಹೋಗೋಗ್ತಿರ್ಲಿಲ್ಲ. ಇನ್ನೊಂದು ಏನಾಗಿತ್ತು ಅಂದರೆ, ನಂದು ಮೈಕ್ದು ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಮೈಕ್ ಅಡಾಪ್ಟರ್ ಎಗ್ರೋಗ್ಬಿಟ್ಟಿತ್ತು ನಂದು, ಹಾಳಾಗ್ಬಿಟ್ಟಿತ್ತು. ನನ್ನ ಮಗನ್ ಏನು ಮಾಡ್ಬೇಕಂತಾನೆ ಗೊತ್ತಾಗಿಲ್ಲ. 1.5 ತಿಂಗಳು ಆಟಾಡಿ ನಾನು ವಿತೌಟ್ ಮೈಕು. ಏನು ಅಂದರೆ ಏನು ಪ್ರಾಬ್ಲಮ್ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನಿನ್ನೆ ಒಂದು ಅಂಗಡಿಗೆ ಎತ್ಕೊಂಡೋಗಿ ತೋರಿಸಿದ್ದೆ. G2 products ಅಂತ ಒಂದು ಶಾಪ್ ಇದೆ, ಇದು ಅಲಂಕಾ ಪ್ಲಾಜಾ ಹತ್ರ, ನ್ಯಾಷನಲ್ ಮಾರ್ಕೆಟ್ ಪಕ್ಕದ ರೋಡು. ಅಲ್ಲೋಗಿ ತೋರಿಸಿದ್ಕೆ ಅವ್ರು ಹೇಳಿದ್ರು ಮೈಕ್ ಅಡಾಪ್ಟರ್ ಹೋಗಿದೆ ಅಂತ ಅಂದ್ಬಿಟ್ಟು. ಓ, ಅವಾಗ ಗೊತ್ತಾಗಿದ್ದು ಯಾವ್ದು ಗುರು ಇದು. ನಾನು ಹೊಸ ಮೈಕ್ ತರಿಸಿ ಮತ್ತು TRRS converter ತರಿಸಿ ಏನೇನೋ ಮಾಡ್ತಾಯಿದ್ದೆ ನಾನಂತೂ. ಏನು ಮಾಡ್ದೆ ವರ್ಕ್ ಆಗ್ತಿರ್ಲಿಲ್ಲ. ಕೊನೆಗೆ ನೋಡ್ರೆ ಮೈಕ್ ಎಗ್ರೋಗ್ಬಿಟ್ಟೈತೆ. ಸೊ ಸಾರಿ, ಮೈಕ್ ಅಡಾಪ್ಟರು. ಬೇಜಾರಾಗೋಯ್ತು ನನಗಂತೂ. ಇದಕ್ಕೆ ಬೇರೆ ವೆಯ್ಟ್ ಮಾಡಬೇಕಾ ಇವಾಗ ಟ್ರೈನಿಗೆ? ಇವಾಗ ನೋಡಿ, ಟ್ರೈನ್ ಹೋಗಿದ ತಕ್ಷಣ ಎಲ್ಲರೂ ಅವೆಂಜರ್ಸ್ ಅಸೆಂಬಲ್ ಅಂತ ಬಂದ್ಬಿಡ್ತಾರೆ. ಅಣ್ಣ, ಆಮೇಲೆ ಊಟ ಮಾಡುವಂತೆ ಬಾರಣ್ಣ. ಆಯ್ತು ಬಿಡಪ್ಪ, ನೀನು ಊಟ ಮಾಡು ಆರಾಮಾಗಿ, ನಾವು ಆರಾಮಾಗಿ ಕಾಯ್ಕೊಂಡು ನಿಂತಿರ್ತೀವಿ ಇಲ್ಲಿ, ಆಯಿತಾ? ಬಂದರು ಅಣ್ಣ. Avengers assemble. ಅಯ್ಯೋ ಯಪ್ಪ, ಏನೋ ರೋಡ್ ಇದು. ನನಗೆ ನಾನು ಸ್ಪೋರ್ಟ್ಸ್ ಬೈಕ್ ಇಟ್ಕೆ ಇಟ್ಟೀನಂತಾನೆ ಅನಿಸ್ತಾ ಇಲ್ಲ ನನಗೆ. ಎಲ್ಲ ಮಿಕ್ಸ್ ಬ್ರೀಡ್ ಆಗಿರೋ ಬೈಕ್ ಇಟ್ಟೀನಿ ಅನಿಸ್ತೈತೆ. ಎಲ್ಲಾನು ಈ ಬೈಕಲ್ಲೇ ಮಾಡ್ತೀನಿ. ಆಫ್ ರೋಡಿಂಗು ಇದ್ರಲ್ಲೇ ಮಾಡ್ತೀನಿ, ಅಡ್ವೆಂಚರು ಇದೇ ಮಾಡ್ತೀನಿ.
ಕಷ್ಟ ನನ್ನೊಡನೆ ಮಣ್ಣಾಗಲಿ, ಜಗದ ಸುಖ ನಿನ್ನ ಕೈ ಸೇರಲಿ.
ಅಷ್ಟೇ ಬಾಯ್ಸ್, ಇವತ್ತಿಗೆ ಹೋಗ್ತಾ ಎಲ್ಲಾದ್ರೂ ಊಟ ಮಾಡ್ಕೊಂಡು ಮನೆಗೆ ಪಾಸ್ ಆಗೋದಷ್ಟೇ, ಬೇರೆ ಏನಿಲ್ಲ. ಸೊ ಇನ್ಮೇಲೆ ರೆಗ್ಯುಲರ್ ಆಗಿ ಬರ್ತಾ ಇರುತ್ತೆ ವ್ಲಾಗ್ಸು. ಮತ್ತೆ ಈ ಥರ ಒಂದೂವರೆ ತಿಂಗಳು ಬಿಟ್ಬಿಡೋದು, ಮತ್ತೆ ಮಾಡೋದು ಇವೆಲ್ಲ ಮಾಡಲ್ಲ. ಅದೇ ಸ್ವಲ್ಪ ಪ್ರಾಬ್ಲಮ್ಸ್ ಆಗಿತ್ತು, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಮತ್ತೆ ಈ ಒಂದು ಮೈಕ್ ಪ್ರಾಬ್ಲಮ್ ಆಗಿತ್ತು, ಅದೇ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅವಾಗ. ಇನ್ನೂ ಇದೆ ಇದೆ ಇಲ್ಲ ಅಂತಲ್ಲ, ಬಟ್ ಆದರೂ ಪರವಾಗಿಲ್ಲ, ರೆಗ್ಯುಲರ್ ಆಗಿ ಮಾಡ್ತಾ ಇರ್ತೀನಿ ಬ್ಲಾಗ್ಸು. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟು ಹಾಕಿ. ಸಿಗೋಣ ಮತ್ತೆ ಮುಂದಿನ ಬ್ಲಾಗಲ್ಲಿ. See you, tata, bye.